ಅಂತಿಂಥ ಹೆಣ್ಣು ನೀನಲ್ಲ, ನಿನ್ನಂಥ ಹೆಣ್ಣು ಯಾರಿಲ್ಲ. ಅಂತಿಂಥ ಹೆಣ್ಣು ನೀನಲ್ಲ, ನಿನ್ನಂಥ ಹೆಣ್ಣು ಯಾರಿಲ್ಲ. ಆಹಾಹಾ, ಏನ್ರಿ ಆರಾಮಾಗಿ ಹಾಡ್ತಾ ಕೂತಿದ್ದೀರಲ್ಲ, ಏನು ಸಂಗೀತ ಕಚೇರಿ ನಡೆಸೋ ಏನಾದರೂ ಯೋಜನೆ ಉಂಟೋ ಹೇಗೆ ಅಂತ ಕೇಳ್ತೀರಾ? ಅಯ್ಯೋ ಮಾರಾಯರೇ, ನಾನೇನಾದರೂ ಸಂಗೀತ ಕಚೇರಿ ಇಟ್ಕೊಂಡೆ ಅಂದರೆ ಯಾರಪ್ಪ ಇದು ನಮ್ಮ ಸಂತಾನದವರು ಇಲ್ಲಿ ಹಾಡ್ತಿದ್ದಾರೆ ಅಂತ ಊರಿನ ಕತ್ತೆಗಳೆಲ್ಲ ಓಡೋಡ್ಕೊಂಡು ಬಂದು ನನ್ನ ರಾಗಕ್ಕೆ ತಮ್ಮ ರಾಗ ಸೇರಿಸಿ ಅದು ಗಾರ್ಧಬ ಗಾಯನ ಕಚೇರಿ ಆಗ್ಬೋದಲ್ವ? ಆದ್ದರಿಂದ ಅಂತಹ ಒಂದು ಸಾಹಸ ನಾನು ಮಾಡೋದಿಲ್ಲ. ನಾನೀಗ ಹೇಳಲಿಕ್ಕೆ ಹೊರಟಿರೋದು ಏನು ಗೊತ್ತುಂಟಾ? ನನ್ನ ಅಚ್ಚುಮೆಚ್ಚಿನ ದೊಡ್ಡಪ್ಪ ಅಂದರೆ ಪಿ ಕಾಳಿಂಗರಾವ್. ಈಗ ನಾನು ಮೊದಲು ಹಾಡಿದ್ನಲ್ಲ ಅಂತಿಂಥ ಹೆಣ್ಣು ನೀನಲ್ಲ ಅಂತ, ಆ ಒಂದು ಹಾಡನ್ನು ಹಾಡಿ ಜಗತ್ ಪ್ರಸಿದ್ಧರಾದಂತಹ ಕಾಳಿಂಗರಾವ್ ಅವರು ನಮ್ಮ ದೊಡ್ಡಪ್ಪ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗುತ್ತೆ ಮಾರಾಯರೇ. ಯಾಕೆ ಗೊತ್ತುಂಟಾ? ಉಡುಪಿ ಜಿಲ್ಲೆಯ ಪ ಪಾಂಡೇಶ್ವರದ ಕಾಳಿಂಗರಾವ್ ಅಂದರೆ ನನ್ನ ದ ಅಮ್ಮನ ನಾಗಮ್ಮನ ಅಕ್ಕ, ಕಾವೇರಮ್ಮನ ಗಂಡ ವೆಂಕಟರಾಯರು, ವೆಂಕಟರಾಯರ ಅಣ್ಣ ಕಾಳಿಂಗರಾಯರು. ಇವರು ಬಹಳ ಒಂದು ಸಂಗೀತಕ್ಕಾಗಿಯೇ ತಮ್ಮ ಜೀವನವನ್ನು ಮುಡುಪಾಗಿಟ್ಟಂತಹ ಮಹಾನ್ ವ್ಯಕ್ತಿ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ನೀವು ಹೇ ಕೇಳಿರ್ಬೋದು, ಅವರನ್ನು ಸುಗಮ ಸಂಗೀತದ ಜನಕ ಅಂತ ಹೇಳ್ತಾರೆ, ಹಾಗೆಯೇ ಸಂಗೀತ ಸಾಮ್ರಾಟ ಅಂತ ಹೇಳ್ತಾರೆ. ರಾಜ್ಯ ರಾಷ್ಟ್ರಗಳಲ್ಲಿ ಅವರು ಪ್ರಸಿದ್ಧರಾಗಿ ತಮ್ಮ ಒಂದು ಗಾಯನವನ್ನು ಇವತ್ತಿಗೂ ಕೂಡ ನೆನಪಿಡುವಂತಹ ಒಂದು ದೊಡ್ಡ ಸಾಹಸವನ್ನು ಮಾಡಿದ್ದಾರೆ. ಅಂತಹ ಕಾಳಿಂಗರಾಯರು ಹೇಗಪ್ಪ ನಿಮ್ಮ ದೊಡ್ಡಪ್ಪ ನಿಮ್ಮ ದೊಡ್ಡಪ್ಪ ಅಷ್ಟು ಒಂದು ಪ್ರಸಿದ್ಧರ ಅಂತ ನೀವು ಕೇಳ್ಬೋದು. ನಿಜ ರೀ, ಅವರು ಆ ಕುಟುಂಬ ಅಂದರೆ ಪಾಂಡೇಶ್ವರದ ಒಂದು ಕುಟುಂಬವೇ ಅಂಥದ್ದು. ಅಲ್ಲಿ ನಮ್ಮ ದೊಡ್ಡಪ್ಪ ವೆಂಕಟರಾಯರು ಒಂದು ತನ್ನ ಬಾಲ್ಯದ ಶಿಕ್ಷಣ ಮುಗಿಸಿದ್ದೇ ತಡ ಯಕ್ಷಗಾನ ಕಾರಿದರು. ಅದೇ ನಮ್ಮ ಅವರ ಅಣ್ಣ ದೊಡ್ಡಪ್ಪ ಕಾಡಪ್ಪ ಮಾಸ್ಟ್ರು ವಿದ್ವಾನ್ P Kadappa M A B T ಅನ್ನುವಂಥ ಹೆಸರನ್ನು ಆಗಿನ ಕಾಲದಲ್ಲಿ ಪಡೆದಂತಹ ಕಾಡಪ್ಪ ಮಾಸ್ಟ್ರು ದೊಡ್ಡ ಪ್ರತಿಭಾನ್ವಿತ ವಿದ್ಯಾವಂತ ಮತ್ತು ಒಬ್ಬ ಸರಕಾರಿ ಮುಖ್ಯೋಪಾ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡಿ ನಿವೃತ್ತರಾದಂಥವರು. ಅವರ ತಮ್ಮ ಈ ನಮ್ಮ ಪಿ ಕಾಳಿಂಗರಾವ್. ಪಿ ಕಾಳಿಂಗರಾವ್ ಅವರ ಪತ್ನಿ ಮೀನಾಕ್ಷಮ್ಮ ಅಂತ. ನಮ್ಮ ಅಮ್ಮನ ಅಮ್ಮ ಯಾವಾಗಲೂ ಅವರನ್ನು ಮೀನಕ್ಕ ಮೀನಕ್ಕ ಅಂತಿದ್ರು. ನಮಗೂ ಅದೇ ಅಭ್ಯಾಸ. ಆ ಅಮ್ಮನ ಮೀನಕ್ಕ ನಮಗೂ ಕೂಡ ಮೀನಕ್ಕ ದೊಡ್ಡ. ಅಂತಹ ಮೀನಾಕ್ಷಮ್ಮ ಮತ್ತು ಕಾಳಿಂಗರಾಯರಿಗೆ ನಾಲ್ಕು ಜನ ಮಕ್ಕಳು. ಅವರಲ್ಲಿ ಒಬ್ಬಳು ಮಗಳು ಪ್ರೇಮಕ್ಕ. ಅವರ ಮಗ ನಿಮ್ಗೆ ಗೊತ್ತಿರೋ ಹಾಗೆ ಬಾರ್ಕೂರಿನಲ್ಲಿ ಒಂದು ದೊಡ್ಡ ಸಂಗೀತದ ಒಂದು ಸಂಸ್ಥೆಯನ್ನು ಆರಂಭ ಮಾಡಿದ್ದಾರೆ ಅಜ್ಜ ಕಾಳಿಂಗರಾಯರ ಹೆಸರಿನಲ್ಲಿ. ಇವತ್ತಿಗೂ ಕೂಡ ಅದ್ಭುತವಾಗಿ ಹಾಡ್ತಾರೆ. ಹಾಗೆ ಇನ್ನು ಅವರ ಮೂರು ಗಂಡು ಮಕ್ಕಳಲ್ಲಿ ಶರತ್ ಸಂಗೀತಕ್ಕಾಗಿ ತನ್ನ ಜೀವನವನ್ನು ಮುಡುಪಾಗಿಟ್ಟು ತಂದೆ ಹೆಸರನ್ನು ಉಳಿಸ್ತಾ ಇರುವಂತಹ ಮಹಾನ್ ಸಂಗೀತಗಾರನಾಗಿ ಬೆಂಗಳೂರಿನಲ್ಲಿ ಇವತ್ತಿಗೂ ಕೂಡ ಜನ ಮನಯ ಮಾತಾಗಿ ಎಲ್ಲರ ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ನನ್ನ ಮಗ ಅಶ್ವಿನನ ಮದುವೆಯಲ್ಲಿ ಒಂದು ಕಚೇರಿ ಮಾಡಿದ್ದೆವು ರಿಸೆಪ್ಷನ್ಗೆ. ಆವಾಗ ಶರತ್ತು ಹಾಡಲಿಕ್ಕೆ ಬಂದಿದ್ದ, ಅದೇ ರೀತಿ ರಾಜೇಶ್ ಶಾನ್ಭೋಗ್ ಕೂಡ ಬಂದು ಹಾಡಿದರು. ಅಂತಹ ಒಂದು ಒಳ್ಳೆಯ ಸಂಗೀತಗಾರ ಶರತ್. ಶರತ್ತನ ನನ್ನ ಏನ ಹಾಗೆ ಸಂಗೀತಕ್ಕಾಗಿ ಇನ್ನಿಬ್ಬರು ಅವರ ಸಹೋದರರು ಭಾಗಿಯಾಗಲಿಲ್ಲ. ವಸಂತ ಆಗಲಿ ಅಥವಾ ಇನ್ನೊಬ್ಬ ಸಂತೋಷ ಆಗಲಿ, ಇಬ್ಬರು ಕೂಡ ಉದ್ಯಮಕ್ಕಾಗಿ ತಮ್ಮ ಜೀವನವನ್ನು ತೊಡಗಿಸಿಕೊಂಡರು. ಹೀಗೆ ಅವರ ನಾಲ್ಕು ಮಕ್ಕಳಲ್ಲಿ ಒಂದು ಹುಡುಗಿಯ ಮಗ ಮತ್ತು ಇವರ ಮಗ ಇಬ್ಬರು ಕೂಡ ಸಂಗೀತದ ಒಂದು ಹೆಮ್ಮೆಯ ಸಂಗೀತಗಾರರಾಗಿ ಬೆಳೀತಾ ಇದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಹಾಂ, ನಿಮಗೆ ಆಶ್ಚರ್ಯ ಆಗ್ಬೋದು, ಕಾಳಿಂಗರಾಯರ ಅಣ್ಣ ಕಾಡಪ್ಪ ಮಾಸ್ಟ್ರು ಅವರ ಮಗ ಆ ತಮ್ಮ ಇಂತಹ ಒಬ್ಬ ಪ್ರಾಥಮಿಕ ಶಾಲೆಯಿಂದ ಶಾಲೆ ಬಿಟ್ಟು ಓಡಿ ಹೋದಂಥ ಹುಡುಗ ಇಷ್ಟೊಂದು ಹೇಗೆ ಪ್ರಖ್ಯಾತನಾದ ಅಂತ. ನಿಜ ರೀ, ಯಾವತ್ತೂ ಕೂಡ ಶಿಕ್ಷಣ ಅನ್ನೋದು ನಾಲ್ಕು ಗೋಡೆಗಳ ಮಧ್ಯೆ ಸಿಕ್ಕಿದ್ದಲ್ಲ, ಅವರಿಗೆ ಜೀವನವೇ ಒಂದು ಶಿಕ್ಷಣ ರಂಗಾಯಿತು. ಇಂತಹ ಪ್ರಾಥಮಿಕ ಶಾಲೆಯಿಂದ ಓಡಿ ಹೋದರೂ ಕೂಡ, ಶಾಲೆಯನ್ನು ಬಿಟ್ಟಿದ್ದರೂ ಕೂಡ ಅವರು ಆರು ಭಾಷೆಗಳಲ್ಲಿ ಸರಾಗವಾಗಿ ಮಾತಾಡ್ತಾಯಿದ್ರು, ಸಂಗೀತವನ್ನು ರಚಿಸ್ತಾ ಇದ್ದರು, ಹಾಡ್ತಾ ಇದ್ರು. ಅಂದರೆ ನಿಜಕ್ಕೂ ಅದ್ಭುತ ಅಂತ ನಿಮ್ಗೆ ಅನಿಸೋದಿಲ್ವ? ಇಂತಹ ಸಂಗೀತಗಾರರ ನನ್ನ ಭೇಟಿಯಾದದ್ದು ಒಂದು ಆಕಸ್ಮಿಕ. ನಾನಾಗ ಬಹುಶಃ ಸಾವಿರದ ಒಂಬೈನೂರ ಎಪ್ಪತ್ತ ಆರು ಏಳು ಆಗ ನಾನು ಶೃಂಗೇರಿ ಕಾಲೇಜಿನಲ್ಲಿ ಓದ್ತಾ ಇದ್ದೆ, ಬಿ ಎ ಮಾಡ್ತಾಯಿದ್ದೆ. ದೊಡ್ಡಪ್ಪನ ಒಂದು ಸಂಗೀತ ಕಚೇರಿಯನ್ನು ಇಟ್ಕೊಂಡಿದ್ದರು ಕಾಲೇಜಿನಲ್ಲಿ. ಸರಿ, ಕಚೇರಿ ಆಯಿತು. ಏನು ಮಾರಾಯರೆ, ಸಂಗೀತ ಕಚೇರಿ ಅಂದರೆ ಆ ಒಂದು ಅದ್ಭುತವಾದ ಕಚೇರಿಯನ್ನು ನಾನು ಅದುವರೆಗೂ ಕೇಳಿರಲಿಲ್ಲ. ನನ್ನಪ್ಪನ ದೊಡ್ಡಪ್ಪನ ಮುಖ ನೋಡಿಯೂ ಇರಲಿಲ್ಲ. ಅವತ್ತು ಸ್ಟೇಜಿನೆಲ್ಲ ಅವರನ್ನು ನೋಡಿದಾಗ ನನಗೆ ಕಣ್ಣು ತುಂಬಿ ಬಂತು. ಅದು ಕೂಡ ಅವರು ಹಾಡಿದರು ಎಂಥ ಅದ್ಭುತವಾದ ಹಾಡುಗಳನ್ನೆಲ್ಲ ಹಾಡಿ ಕಡೆಯಲ್ಲಿ ಇಳಿದು ಬಾ ತಾಯಿ ಇಳಿದು ಬಾ, ಇಳಿದು ಬಾ ತಾಯಿ ಇಳಿದು ಬಾ, ಇಳಿದು ಬಾ ತಾಯಿ ಇಳಿದು ಬಾ, ಹರನ ಜಟೆಯಿಂದ ಹರಿಯ ಅಡಿಯಿಂದ ಋಷಿಯ ತೊಡೆಯಿಂದ ನುಸುಳಿ ಬಾ, ಬಾರೆ ಬಾ ತಾಯಿ ಇಳಿದು ಬಾ, ಬಾರೆ ಬಾ ತಾಯಿ ಇಳಿದು ಬಾ, ಇಳಿದು ಬಾ ತಾಯಿ ಇಳಿದು ಬಾ, ಇಳಿದು ಬಾ ತಾಯಿ ಇಳಿದು ಬಾ ಅಂತ ಹಾಡಿದಾಗ ಇಡೀ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಸಮೂಹ ಚಪ್ಪಾಳೆ ತಟ್ಟಿ ಬಹುಶಃ ಅದು ಮುಗಿಲು ಮುಟ್ಟಿರ್ಬೋದು. ಯಾಕೆಂದರೆ ಅವರ ಆ ಹಾಡು ಅಷ್ಟು ಅದ್ಭುತವಾಗಿತ್ತು. ಆ ದೇವಲೋಕದ ಗಂಗೆ ಜಳ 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 ಜನ ಇಳಿದು ಬರಬೇಕು, ಆ ರೀತಿ ಇತ್ತು ಅವರ ಸಂಗೀತ. ನಾನು ಅಷ್ಟು ಚೆನ್ನಾಗಿ ಹಾಡಲಿಲ್ಲ, ಆದರೆ ಅವರ ರಾಗವನ್ನು ಹೇಳಿದ್ದೇನೆ ಅಷ್ಟೇ. ಇಂತಹ ಅದ್ಭುತ ವ್ಯಕ್ತಿ ಕಾಳಿಂಗರಾಯರು. ಅವರು ಅಲ್ಲಿಂದ ನಂತರ ಏನು ಮಾಡಿದರು, ಬಹಳಷ್ಟು ಕಡೆ ಸಂಗೀತ ಕಚೇರಿಯನ್ನು ಕೊಟ್ಟಿದ್ದಾರೆ. ಸಂಗೀತ ಕಚೇರಿ ಕೊಟ್ಟದ್ದು ಮಾತ್ರ ಅಲ್ಲ, ಅವರಿಗೆ ಒಂದು ರಾಜ್ಯದ ಒಂದು ಸನ್ ಇದಾದಾಗ ಸನ್ಮಾನ ಆದಾಗ ನಮಗೆ ಹೇಳಿದರು, ಒಂದು ಫೋನ್ ಮಾಡಿದರು, ಏ ಬಾರೆ ನಮ್ಮ ಮನೆಗೂ ಬಾ ಅಂತ. ನನಗೆ ಹೋಗ್ಲಿಕ್ಕಾಗಲಿಲ್ಲ. ಯಾಕೆ ಗೊತ್ತುಂಟಾ, ಅವ್ರು ನಮ್ಮ ಮನೆಗೆ ಬಂದಿರಲಿಲ್ಲ. ಶೃಂಗೇರಿ ಕಾಲೇಜಿನಲ್ಲಿ ಕಚೇರಿ ಮುಗಿಸಿ ಕೆಳಗೆ ಅವರು ಬಂದಾಗ ನಾನು ಹೋಗಿ ಅವ್ರ ಕಾಲಿಗೆ ನಮಸ್ಕಾರ ಮಾಡಿದೆ. ನಮಸ್ಕಾರ ಮಾಡಿ, ದೊಡ್ಡಪ್ಪ ನಾನು ಯಾರು ಗೊತ್ತಾ ಕೇಳಿದರು. ಏನೇ ಹುಡುಗಿ ನಂಗೆ ನೆನಪಾಗ್ತಿಲ್ವಲ್ಲ ಅಂದರು. ಅದಕ್ಕೆ ನಾನು ಹೇಳಿದೆ, ದೊಡ್ಡಪ್ಪ ನಾನು ನಿಮ್ಮ ನಾದಿನಿ ನಾಗಮ್ಮನ ಮಗಳು ಅಂದ ಕೂಡಲೇ ಓ ಹೌದಾ ಅಂದರು. ಮತ್ತೆ ಬನ್ನಿ ದೊಡ್ಡಪ್ಪ, ನಮ್ಮ ಶೃಂಗೇರಿಯಲ್ಲಿ ನಾವು ಬಾಡಿಗೆ ಮನೆ ಮಾಡಿದ್ದೆವು, ಮನೆಗೆ ಬನ್ನಿ ಹೋಗೋಣ ಅಂತ ಕರೆದೆ. ಅದಕ್ಕೆ ಅವ್ರು ಏನು ಹೇಳಿದರು ಗೊತ್ತಾ, ಏ ಮಾರಾಯ್ತಿ, ನೀನು ಹೇಳಿದಿಂತೇನಾದರೂ ನಾನು ಮನೆಗೆ ಬಂದರೆ ಕಾಡಪ್ಪಣ್ಣ ನನ್ನನ್ನು ಅಲ್ಲಿಯೇ ನಿಲ್ಲು ಅಂತ ಹೇಳಿ ನನ್ನನ್ನು ವಾಪಸ್ ಕಳಿಸ್ಯಾರು. ಯಾಕೆ ಗೊತ್ತಾ, ಅವತ್ತು ಓಡಿ ಹೋಗಿದ್ಯಲ್ಲ ಇವತ್ತು ಯಾಕೆ ಬಂದಿ ಅಂತ ಕೇಳಿದರೆ ನಾನು ಏನು ಉತ್ತರ ಹೇಳಲೆ ಸಾವಿತ್ರಿ ಅಂದರು. ಬರ್ತೇನೆ ಕಣೆ, ನಿಮ್ಮ ಮನೆಗೆ ಬರ್ತೇನೆ, ಕಳಸ ಹಂದಿಗೋಡಿಗೆ ಬರ್ತೇನೆ, ಕಾಫಿನೂ ಕುಡಿತೇನೆ ಎಂದಿದ್ದರು. ಆದರೆ ಅವರು ಎಂಬತ್ತೊಂದರಲ್ಲಿ ಹೇಳದೆ ಕೇಳದೆ ಕಳಸಕ್ಕಲ್ಲ ಕೈಲಾಸವಾಸಿಯಾಗ್ಬಿಟ್ರು ಅಂತ ಹೇಳಲಿಕ್ಕೆ ನನಗೆ ತುಂಬ ಬೇಜಾರಾಗ್ತದೆ ಮಾರ್ರೆ. ಯಾಕೆಂದರೆ ಅಂತಹ ಒಂದು ಅದ್ಭುತವಾದ ಗಾನಸಿರಿ ಸಂಪತ್ತು ನಮ್ಮ ಕರ್ನಾಟಕಕ್ಕೆ ಇಲ್ಲ ಆಯ್ತಲ್ಲ ಅನ್ನುವಂತಹ ಒಂದು ನೋವು ನನಗೆ ತುಂಬಿದೆ. ಅಂತಹ ದೊಡ್ಡಪ್ಪ ಇಂದು ನಮ್ಮೊಂದಿಗಿಲ್ಲ, ಆದರೆ ಅವರ ನೆನಪು ನನಗೆ ಸದಾ ಕಾಲ ಇರ್ತದೆ. ಅವರೇ ಹಾಡಿರುವಂಥ ಒಂದು ಹಾಡು ನೆನಪಾಗ್ತದೆ. ನಿಮಗೆ ಗೊತ್ತಿರ್ಬೋದು, ಜಿ ಪಿ ರಾಜರತ್ನಮ್ಮನ ಎಲ್ಲ ಹಾಡುಗಳಿಗೂ ಅವರೇ ರಾಗ ಸಂಯೋಜನೆ ಮಾಡಿ ಹಾಡ್ತಾ ಇದ್ದದ್ದು. ಅದರಲ್ಲಿ ಒಂದು ಆ ಎಂಡಕುಡುಕ ರತ್ನನ ಒಂದು ಪದವನ್ನು ಎಷ್ಟು ಚಂದ ಹಾಡ್ತಿದ್ರು. ಬ್ರಹ್ಮ ನಿಂಗೆ ಜೋಡಿತ್ತೀನಿ ಎಂಡ ಮುಕ್ಕಣ್ ಕೈನ, ಭೂಮಿಯದ್ದಕ್ಕೆ ಬಗ್ಗಿಸ್ತೀನಿ ಎಂಡ ತುಂಬ್ಕೊಂಡು ಮೈನಾ, ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಎಂಡ ಮುಟ್ಟಿದ ಕೈನ. ಭೂಮಿಯದ್ದಕ್ಕೆ ಬಗ್ಗಿಸ್ತೀನಿ ಎಂಡ ತುಂಬ್ಕೊಂಡು ಮೈನಾ, ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಹೆಂಡ ಮುಟ್ಟಿದ ಕೈನಾ ಅಂತ ಹೇಳ್ತಿದ್ರು. ಅಂತಹ ಮಹಾನುಭಾವರಿಗೆ ನಾನು ಹೆಂಡ ಮುಟ್ಟಿದ ಕೈಯಲ್ಲ, ಹಂದಿಗೋಡು ಕಳಸ ಕಾಫಿ ಮುಟ್ಟಿದ ಈ ಕೈಯನ್ನು ನಿಮಗೆ ಜೋಡಿಸ್ತೇನೆ. ಬನ್ನಿ, ಕಳಸಕ್ಕೆ ಬನ್ನಿ, ಕಳಸದ ಕಾಫಿ ಕೊಡ್ತೇನೆ, ಕುಡಿದು ಖುಷಿ ಪಡಿ. ನಮಸ್ಕಾರ.